ರಿಕ್ವೆಸ್ಟ್ ಕೊಟ್ಟಿದ್ದೀರಾ, ಮನವಿ ಕೊಟ್ಟಿದ್ದೀರಾ. ಇದ್ರ ಪ್ರಕಾರ ನಾನು ಇಲ್ಲಿ ವೆರಿಫೈ ಮಾಡ್ಬಿಟ್ಟು ಯಾವ್ಯಾವ ರೆಸಾರ್ಟ್ ಅಂತ ಬರ್ದಿದ್ದೀರಾ ಇದರಲ್ಲಿ, ಅವ್ರಿಗೆ ನಾನು ನೋಟಿಸ್ ಕೊಟ್ಟು ಅವ್ರ ರಿಪ್ಲೈ ತಗೊಂಡು ನಾನು DC ಅವ್ರಿಗೆ ಕಳ್ಸ್ಕೊಡ್ತೇನೆ.
ಒಂದು 5 ನಿಮಿಷ ಕೂತ್ಕೋ.
ನೋಡಿ ಸರ್, ನಿಮ್ ಮೇಲೆ ನಮ್ಗೆ ಅಪಾರವಾದಂತ ಗೌರವ ಇದೆ.
ಸರ್, ಖಂಡಿತ ಖಂಡಿತ ಖಂಡಿತ
ಹೆಸರಲ್ಲೇ ಶ್ರೀನಿವಾಸ ಅಂತ ಹೆಸರಿಟ್ಕೊಂಡಿದ್ದೀರಿ, ಆಯ್ತಾ? ನಿಮ್ಮಂತ ಅಧಿಕಾರಿಗಳಿಗೆ ಏನಾದ್ರೂ ಬೆದರಿಕೆ ಕರೆಗಳು ಬಂದ್ರೆ, ಒತ್ತಾಯದ ಕರೆಗಳು ಬಂದ್ರೆ, ದಯಮಾಡಿ ಮುಕ್ತ ಮುಕ್ತ ನಮ್ಗೆ ಹಂಚ್ಕೊಳ್ಳಿ. ಇಡೀ ಕರ್ನಾಟಕದಂತ ಕನ್ನಡ ಪರ ಹೋರಾಟಗಾರರು ನಿಮ್ಮ ಬೆನ್ನೆಲುಬಾಗಿ ನಿಲ್ತೀವಿ. ಯಾಕಂದ್ರೆ ಇಂಥ ಒಂದು ಅರಣ್ಯ ಪ್ರದೇಶದಲ್ಲಿ ಮತ್ತೆ ನೀರಾವರಿ ಪ್ರದೇಶಗಳಲ್ಲಿ ಈ ರೀತಿ ಅಕ್ರಮವಾಗಿ ಪ್ರವೇಶ ಮಾಡಿರೋದು ಅಕ್ಷಮ್ಯ ಅಪರಾಧ. ನಾವ್ ಯಾರ್ಯಾರು ಬೇಜವಾಬ್ದಾರಿ ಅಂತ ಮುಂದೆ ಗೊತ್ತಾಗುತ್ತೆ. ನಾವು ಏನು ಇವತ್ತು ನಿಮಗೆ ಹೃದಯವಂತಿಕೆಯಿಂದ ಮನವಿ ಮಾಡ್ತಾ ಇದ್ವಿ, ಆ ಹೃದಯವಂತಿಕೆಗೆ ನಿಮ್ಮ ದಕ್ಷತೆಯನ್ನು ತೋರಿಸ್ಬೇಕು, ಅದಕ್ಕೆ ಪ್ರತಿ ಉತ್ತರ ತಗೋಬೇಕು. ನಿಮ್ಗೆ ಯಾರಾದ್ರೂ ಕರೆಗಳು ಬಂದ್ರೆ ನಮ್ಗೆ ನೇರವಾಗಿ ನಮಗ್ ಕೊರೆ ನಮ್ ಸಂಪರ್ಕದಲ್ಲಿ ಇರಿ, ಆಯ್ತಾ? ನಾವು ನಿಮ್ಮ ನಂಬಿ ಇವತ್ತು ನಮ್ಗೆ ನಿಮ್ಗೆ
ಖಂಡಿತ ಖಂಡಿತ
ಸರ್ವೆ ಕೊಟ್ಟಿದ್ವಲ್ಲ ಯಾವಾಗ?
ಕೊಟ್ಟು ನಾವು ಒಂದು ಒಳ್ಳೆ ಉದಾರ ಮನಸ್ಸಿನಿಂದ ನಾವು ಹೊರಡ್ತೀವಿ, ಆಯ್ತಾ?
ಸರ್, ಖಂಡಿತ ಖಂಡಿತ.
ಮೇಲ್ಗಡೆ ತಂದು ಕೊಡಿ, ಇವತ್ತಿನ ಡೇಟ್ ಹಾಕೊಡ್ತೀನಿ. ಇದಕ್ಕೊಂದು ಅಕ್ನಾಲಜ್ಮೆಂಟ್ ಎಲ್ಲ ಇದಾಕ್ಸ್ಕೊಡಿ.
ಇದು ಬೇಕಾ ನಿಮ್ಗೆ ವಾಪಸ್?
ಇಲ್ಲ ಇಲ್ಲ, ಇದಕ್ಕೆ ಅಕ್ನಾಲಜ್ಮೆಂಟ್ ಇದು ಕೊಡಿ, ಇದು ಡೇಟ್ ಹಾಕೊಡಿ.
ಓಕೆ, ಇದೊಂದು
ಹಿಂದೆ ಸೈನ್.
ಸೀತಾರಾಮ್ ಅವ್ರದ್ದು
ಸೀತಾರಾಮ್ ಅವ್ರದ್ದು.
ಅಲ್ಲ, ಅಲ್ಲಿ ಮೆನ್ಷನ್ ಮಾಡಿದ್ವಿ
ಅದು ಕೇಳಿ, ಕ್ರಮ ಏನೋ ಇದೆ.
ಅಲ್ಲ, ಅದು ಪರ್ಸನಲ್ ಆಗಿ ಹೇಳಿದ್ರೆ ಅದು ಮೆನ್ಷನ್ ಮಾಡಿದ್ರೆ ರೆಸಾರ್ಟ್ ಹೋಗುತ್ತೆ.
ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಿದೆ. ಆಮೇಲೆ 8 ಎಕರೆ 30 ಗುಂಟೆ ಏನು ಕಬಿನಿ ನೀರಾವರಿ ಜಲಾಶಯದಲ್ಲಿ ಇರೋದು, ಹಿನ್ನೀರಲ್ಲಿ ಇರೋ ಅಂತದ್ದು RTCಲು ಕಬಿನಿ ಜಲಾಶಯದ ಹಿನ್ನೀರು ಅಂತ ಬರ್ತಾ ಇದೆ. ದಯಮಾಡಿ ನೀವು ಇವ್ರ ಮೇಲೆಲ್ಲ ನೀವು ಕಾನೂನು ಕ್ರಮ ತಗೊಳ್ಳೇಬೇಕು.
ಖಂಡಿತ ಖಂಡಿತ. ಹಿನ್ನೀರು ಸಂಬಂಧಪಟ್ಟಂಗೆ ಮತ್ತೆ ನೀರಾವರಿ ಸಂಬಂಧಪಟ್ಟಂಗೆ AW ಇವ್ರಿಗೆ
ಯಾಕಂದ್ರೆ
ನೀವೇ ಹೋಗ್ಬೇಕು ಅಂತ ಹೇಳಿ, ನೀವೇ ಹೋಗ್ಬೇಕು ಅಂತ ಹೇಳಿ ಸರ್ವೆ ಕಳಿಸಿ.
ಬರ್ತದೆ, ಇರಿಗೇಷನ್ ಡಿಪಾರ್ಟ್ಮೆಂಟ್ ಬರ್ತದೆ. ನಾನು ಅವ್ರಿಗೆ ಕಮ್ಯುನಿಕೇಟ್ ಮಾಡ್ತೇನೆ.
ನೀವು ಯಾವ್ಯಾವ ಅಧಿಕಾರಿಗಳ ಸಪೋರ್ಟ್ ತಗೋಬೇಕು, ಪೊಲೀಸ್ ಇಲಾಖೆ ಸಪೋರ್ಟ್ ತಗೋಬೇಕಾದ್ರೆ ನಿಮ್ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಸರ್ಕಾರ ಬೆಂಬಲವಾಗಿರ್ತದೆ. ನೀವು ಅಧಿಕಾರಿಗಳಿರದೆ ಸರ್ಕಾರಿ ಸವಲತ್ತುಗಳ, ಸರ್ಕಾರಿ ಸಂಪತ್ತನ್ನ ನೀವು ಉಳಿಸ್ಕೊಳ್ಳೋ ದಿಕ್ಕಲ್ಲಿ ಹೋಗ್ಬೇಕಾಗಿರೋದ್ರಿಂದ ಪೊಲೀಸ್ ಸಹಕಾರ ಪಡ್ಕೊಳ್ಳಿ. ನಮ್ಗೆ ಹೇಳಿ, ನಾವು ಬರ್ತೀವಿ. ನೀವು ಖುದ್ದು ನೀವೇ ಸ್ಥಳ ಪರಿಶೀಲನೆ, ಯಾಕಂದ್ರೆ ಇದು ದೊಡ್ಡ ಮಟ್ಟದಲ್ಲಿ ಹೋಗೋಂಥದ್ದು. ನಾಳೆ ಇವತ್ತು ನಾವು ಹೈಕೋರ್ಟ್ ವಕೀಲರ ಹತ್ರ ಚರ್ಚೆ ಮಾಡಿದ್ವಿ, ಸುಪ್ರೀಂ ಕೋರ್ಟ್ ವಕೀಲರ ಹತ್ರ ಚರ್ಚೆ ಮಾಡಿ ನಾವು ಮುಂದುವರೆದಿರೋದು. ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಅಂತ ಹೋರಾಟಗಾರರಲ್ಲ ನಾವು. ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳ ತಲೆಗೋಸ್ಕರ ಇದು ಉಳಿಸ್ಬೇಕು ಅನ್ನೋದು ದಿಕ್ಕಲ್ಲಿ ಹೋಯ್ತಾ ಇದು. ಅಂದ್ರೆ ನಾವು ನೋಡಿ, ನಾನೊಬ್ಬ ಸಾಮಾನ್ಯ ಛಾಯಾಗ್ರಾಹಕನಾಗಿ ಒಬ್ಬ 8ನೇ ಕ್ಲಾಸ್ ಫೇಲ್ ಆಗಿ ಇವತ್ತು ಇಷ್ಟೆಲ್ಲ ಅಕ್ರಮಗಳ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀನಿ ಅಂದ್ರೆ, ನೀವು ಕೈ ತುಂಬಾ ಸಂಬಳ ತಗೊಂಡು ಸರ್ಕಾರಿ ಕೆಲಸ ಮಾಡೋಂಥದ್ದು ದೇವ್ರ ಕೆಲಸ. ನೋಡಿ, ಇಷ್ಟೆಲ್ಲ ಮಹನೀಯರು ನಿಂತ್ಕೊಂಡಿದ್ರಿ, ಅದಕ್ಕೆ ತಕ್ಕಂಗೆ ನೀವು ಕೆಲಸ ಮಾಡಿ, ನಿಮ್ ಸಪೋರ್ಟ್ ನಾವು ಇರ್ತೀವಿ ಅಂತ ನೇರವಾಗಿ ನಿಮಗೆ ಒಂದು ಉದಾರ ಮನಸ್ಸಿನಿಂದ ನಿಮಗೆ ಒಂದು ಮನವಿ ಮಾಡಿ ಇದು ಕೊಡ್ತಾ ಇದ್ವಿ. ದಯಮಾಡಿ ಯಾವುದೇ ಕಾರಣಕ್ಕೂ ನೀವು
ಸುರೇಶಣ್ಣ, ಆ ಸೀತಾರಾಮ್ದು ಸರ್ವೆ ಮಾಡಕ್ ಬಂದು ವಾಪಸ್ ಬಂದ್ಬಿಟ್ರಲ್ಲ ಇವರು, ಏಡೆಲ್ಲರೂ ಸರ್ವೆ ಅವರಲ್ಲ, ಸರ್ವೆ ಮಾಡ್ಲೇ ಇಲ್ಲ ಸರ್ ಅವತ್ತು.
ಅವತ್ತು ಇಲ್ಲಿಂದ ನೋಟಿಸೇ ಹೋಗಿಲ್ಲ ಸರ್ ಅಲ್ಲಿಗೆ.
ಈ ಬೇರೆ ಬೇರೆ ಬೇಡ ಬೇಡ, ಅದೆಲ್ಲ ಬೇಡ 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 ಸರ್.
ಅಲ್ಲಲ್ಲ, ಇರ್ಲಿ, ಸರ್ವೆ ಮಾಡ್ಲೇ ಇಲ್ಲ ಅವತ್ತು.
ಈಗ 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 ಅವರು ಮಾನವೀಯತೆನ ಈಗ ನಾವು ಮನವಿ ಮಾಡಿದ್ವಿ.
ಅಲ್ಲಲ್ಲ, ಅದ್ ಯಾಕೆ ಮಾಡಿಲ್ಲ ಅಂತ ನಾವು ಮಾಹಿತಿ ಕೇಳ್ಬೇಕಲ್ವಾ?
ಇಲ್ಲ ಅಲ್ಲ, ಅದು
ಈಗ ಅವರು
ಅವತ್ತು ನಿಮ್ ಸರ್ವೆ ಅವ್ರು ಬಂದಿದ್ರು ಸರ್, ಬಂದ್ಬಿಟ್ಟು ಅವರು ಸರ್ವೆ ಮಾಡ್ಲಿಲ್ಲ, ವಾಪಸ್ ಬಂದ್ಬಿಟ್ರು. ಏನ್ ಉದ್ದೇಶಕ್ಕೆ ಅಂತ ಗೊತ್ತಾಗ್ಲಿಲ್ಲ.
ಅಲ್ಲ, ಏನು ಉದ್ದೇಶಕ್ಕೆ ಅಂತಲ್ಲ, ಅದು ಈ ನೀರಾವರಿ ಇಲಾಖೆಗೆ ಬರುವಂತ ಜಮೀನು, ನೀರಾವರಿ ಇಲಾಖೆಗೆ ಬರುವಂತ ಜಮೀನು.
ಹೌದು,
ಈಗಾಗಲೇ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನೀವು ಯಾವಾಗ ಹೇಳ್ತಾರೆ ನಮ್ಮ ಸರ್ವೆ ರೆಡಿ ಇರ್ತಾರೆ ಅಂತ ಹೇಳಿದೀವಿ.
ಹಾ ಹಾ,
ಅವ್ರು ಯಾವಾಗ ನಮ್ಗೆ ಹೇಳ್ತಾರೋ ಸರ್, ಇಂಜಿನಿಯರ್ಸ್ ಹೇಳ್ತಾರೋ, ನಾವು ಸರ್ವೆನ ಕಳ್ಸಿಕೊಡ್ತೀವಿ.
ಈಗ ಇಂಜಿನಿಯರ್ ಹೇಳ್ಬೇಕಾ ಸರ್ ನಿಮ್ಗೆ?
ಎಸ್, ಕಾವೇರಿ ನೀರಾವರಿ ನಿಗಮ ಜಮೀನು.
ನಿಮ್ಗೆ ಅಲ್ಲಿಂದ ಲೆಟರ್ ಹಾಕ್ಸ್ಬೇಕಾ ಸರ್?
ಈಗ ಲೆಟರ್
ಅದಕ್ಕೆ
ಹಾಕಿದ್ರಲ್ಲ ಸರ್ ಅವತ್ತು,
ಹಾಕಿದ್ರಲ್ಲ ಸರ್ ಅವತ್ತು.
ಅದೇನಾಗಿದೆ ಗೊತ್ತಾ ಸರ್?
ರೈಟಿಂಗ್ ಅಲ್ಲಿ ಕಳಿಸಿದಾರಲ್ಲ.
ಇದೇ ವೇದ್ ಕುಮಾರ್ ಸರ್ ಇದ್ದಾರೆ. ನೋಟಿಸ್ ಜಾರಿ ಮಾಡಿದ್ರ ನೀವು? ನೋಟಿಸ್ ಜಾರಿ ಮಾಡಿದ್ರ ಸರ್ ನೀವು? ಕೇಳಿ. ನೋಟಿಸ್ ಕೊಟ್ಟಿಲ್ಲ ಅವ್ರಿಗೆ ಹೆದರ್ಕೊಂಡು.
ಯಾರು ನೋಟಿಸ್ ಕೊಡ್ಬೇಕು?
ಇವರೇ ಕೊಡ್ಬೇಕಾಗಿರೋದು, ಸರ್ವ್ ಮಾಡ್ಬೇಕಾಗಿರೋದು. Is A case worker ಅಲ್ಲ.
ಆತ್ಮೀಯ ಕನ್ನಡದ ಬಂಧುಗಳೇ, ಏನು HD ಕೋಟೆಗೆ ಸಂಬಂಧಪಟ್ಟಂಗೆ ಕಬಿನಿ ಜಲಾಶಯದ ಹಿನ್ನೀರಲ್ಲಿ ಯಾರೆಲ್ಲ ಅಕ್ರಮವಾಗಿ ರೆಸಾರ್ಟ್ಗಳು ಕಟ್ಕೊಂಡಿದ್ದಾರೆ ಮತ್ತೆ ಸರ್ಕಾರಿ ಭೂಮಿಯನ್ನು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂಗೆ ಕಳೆದ 1-1.5 ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ ಹಾಗೂ ಸುದ್ದಿ ಒಂದು ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈ ಕ್ಷೇತ್ರದ ಶಾಸಕರು ಸಹ ನಮ್ಮ ಹತ್ರ ಯಾವ ದಾಖಲೆಗಳಿಲ್ಲ ಅಂತ ಹೇಳಿದ್ರೆ, ಮಾನ್ಯ ಶಾಸಕರಾದಂತ ಅನಿಲ್ ಚಿಕ್ಕಮಾದು ಅವರೇ, ನೋಡಿ, ಇವತ್ತು ನಮ್ಮ ಸರ್ಕಾರಿ ಅಧಿಕಾರಿಗಳಾದಂತ ತಹಸೀಲ್ದಾರ್ ಅವರಿಗೆ, ಶ್ರೀನಿವಾಸ್ ಅವರಿಗೆ ನಾವು ದಾಖಲೆ ಸಮೇತ ಅವರಿಗೆ ಮನವಿ ಮಾಡಿದ್ದೇವೆ. ದಯಮಾಡಿ ಇವರ ಬೆಂಬಲಕ್ಕೆ ಇಟ್ಕೊಂಡು ಇವರಿಗೆ ಮಾರ್ಗದರ್ಶನವಾಗಿ ಯಾರೆಲ್ಲ ಅಕ್ರಮ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ, ಯಾರೆಲ್ಲ ಭೂಮಿನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ದಯಮಾಡಿ ನೀವು ಅನಿಲ್ ಚಿಕ್ಕಮಾದವ್ರ ಮೇಲೆ ನಿಮಗೆ, ನಿಮ್ ತಂದೆಯವ್ರ ಮೇಲೆ ನಿಮಗೆ ವಿಶ್ವಾಸ ಇದ್ರೆ, ಚಿಕ್ಕಮಾದವ್ರ ಹೆಸರು ಉಳಿಸಬೇಕು ಅಂತ ಶಾಸಕರು ನೀವಾಗಿದ್ರೆ, ಸ್ಥಳೀಯ ಮತದಾರ ಬಂಧುಗಳ ಕ್ಷೇಮಕ್ಕೆ ನೀವು ರಾಜಕಾರಣ ಪ್ರವೇಶ ಮಾಡಿರೋದೇ ಆಗಿದ್ರೆ, ಸಂವಿಧಾನದ ಬದ್ಧವಾಗಿ ನೀವು ಕೆಲಸ ಮಾಡೋದೇ ಆಗಿದ್ರೆ, ದಯಮಾಡಿ ನಾವು ತಹಸೀಲ್ದಾರ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೇವೆ. ನೀವು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಅಂತ ತೋರಿಸಬೇಕು ಅಂದ್ರೆ, ಮುಂದೆ ನೀವೇ ಆಯ್ಕೆ ಆಗ್ಬೇಕು ಅಂದ್ರೆ, ದಯಮಾಡಿ ಇದನ್ನೆಲ್ಲ ಪರಿಶೀಲನೆ ಮಾಡಿ ಅಕ್ರಮ ರೆಸಾರ್ಟ್ಗಳ ತೆರವುಗೊಳಿಸಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಪರಿಸರವಾದಿಗಳು, ಪ್ರಾಣಿ ಪ್ರಿಯರು ಎಲ್ಲ ನಾವು ತಹಸೀಲ್ದಾರ್ಗೆ ಮನವಿ ಮಾಡಿದೀವಿ ಅಂತ ಹೇಳ್ತಾ ನನ್ನ ಮಾತ.